ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಇವತ್ತು ನಮಗೆ ಶಿರಸಿ ಮಾರಿಕಾಂಬನ ಕತೆ ಹೇಳ್ತೀರಾ?
ಓಹೋ, ಒಂದು ಹೇಳ್ತೀನಿ, ಭಾಳ ಇದಾವೆ ಅವಳದು, ಅದ್ರಲ್ಲಿ ಒಂದು ಹೇಳ್ತೇನೆ.
ಹೇಳಿ ಹೇಳಿ.
ಒಂದು ದಿವಸ ಅಲ್ಲಿ ಮುಸ್ಲಿಂ ಒಬ್ಬರು ಬಳೆ ಮಾರೋರು, ಮನೇಲಿ ಐದಾರು ಜನ ಮಕ್ಕಳು, ಬಡತನ, ಕೆಟ್ಟ ಬಡತನ. ಅವರು ಸಿರ್ಸಿ ಸುತ್ತಿ ಎಲ್ಲ ಸುತ್ಕೊಂತ ಬಂದಾರೆ. ಅವಾಗ ಹಳ್ಳಿ ಸಿರ್ಸಿ ಅಂಥ ದೊಡ್ಡ ಊರೇನಲ್ಲ ಅವಾಗ. ಎಲ್ಲ ಸುತ್ಕೊಂತ ಬಂದಾರೆ, ಸುತ್ಕೊಂತ ಬಂದಾರೆ, ಎಲ್ಲಿ ಬಂದ್ರೂ ಹಾಕಿದ್ದು ಬಳೆ ಒಂದು ಅವನದು ಖಾಲಿನೇ ಆಗಿಲ್ಲ. ಅಲ್ಲಿ ಒಂದು ಕಟ್ಟೆ ಮೇಲೆ ಕೂತ್ಕೊಂಡು, ಹೊಟ್ಟೆ ಹಸು ಬೇರೆ, ಕಟ್ಟೆ ಮೇಲೆ ಕೂತ್ಕೊಂಡು, ಮಾರಿಕಾಂಬ ನೀನೇ ನಮ್ಮನ್ನು ಕಾಯ್ಬೇಕು ಅಂತಂದೇಳಿ, ಆ ಮಲ್ಲಾರಿ ಅಂತ ಹೇಳ್ತಾರೆ ಅದಕ್ಕೆ, ಬಳೆ ಕುಚ್ಚು ಆಗಿರ್ತೈತಲ್ಲ ಅದಕ್ಕೆ ಮಲ್ಲಾರಿ ಅಂತಾರೆ. ಅದನ್ನ ಒಂದು ಕಡೆ ಇಟ್ಟು ಕೈ ತಲೆ ಕೊಟ್ಟ ಮಲ್ಕೊಂಬಿಟ್ಟಾರೆ. ಮಲ್ಕೊಂಡು ಒಂದು 10-15 ನಿಮಿಷ ಆಗಿಲ್ಲ, ಸಂಜೆ ಆಗ್ತಾ ಬಂದೆ ತಗಲೇನೆ ಮಲ್ಕೊಂಬಿಟ್ಟೈತೆ ಅಜ್ಜ. ಈಗ ಮನೆಗೆ ಹೋದ್ರೆ ಊಟಕ್ಕೆ ಬೇಕು, ತಿಂಡಿ ಬೇಕು ಮಕ್ಕಳಿಗೆ. ಮಲ್ಕೊಂಡ್ರೆ ಯಾರೋ ಒಬ್ರು ಬಂದು, ಓಯ್ ಸಾಹೇಬ ಸಾಹೇಬ ಎದ್ದೇಳು ಅಂತ. ಅಷ್ಟೊತ್ತು ಗಾಬರಿಂದ ಇವ್ರು ಎದ್ದಾರೆ. ಎದ್ದು, ಯಾಕೋ ಹಿಂಗೆ ಮಲ್ಕಂಡಿಯಾ ಅಂತ. ಅಮ್ಮ ಒಂದು ಬಳೆ ಹೋಗಿಲ್ಲ ನಂದು. ಸರಿ ನನಗೆ ಬಳೆ ಇಡು ಅಂತಂದ್ರು. ಸರಿ ಒಂದು ಕೈ ಕೊಟ್ಲು, ಎರಡು ಕೈ ಕೊಟ್ಲು, ಇನ್ನೊಂದು ಕೈ ಕೊಟ್ಲು. ಎದುರು ಬಿಟ್ಟ. ಅವಾಗ ಒಂದು ಹೆಣ್ಮಕ್ಳಿಗೆ ಎರಡು ಕೈ ಇರ್ತವೆ, ಎರಡು ಕೈ ಕೊಟ್ಟರೆ ಬಳೆ ಹಾಕ್ಯಾನೆ. ಇನ್ನೊಂದು ಕೈ ಕೊಟ್ಲು, ಅವನಿಗೆ ಗೊತ್ತಾತು, ಓ ಇದೇನೋ ಐತಿ ಅಂತ. ಆ ಕೈಗಿಟ್ಟು ಇನ್ನೊಂದು ಕೈ ಕೊಟ್ಟ, ಇನ್ನೊಂದು ಕೈ ಕೊಟ್ಲು, ಇನ್ನೊಂದು ಕೈ ಕೊಟ್ಲು. ಅವನು ಪೂರ್ತಿ ಮಲ್ಲಾರಿ ಒಳಗಿರೋ ಎಲ್ಲ ಬಳೆ ಖಾಲಿ ಆಗಿ ಹಿಂಗೆ ನೋಡ್ತಾನೆ, ನಿಂತ್ಕೊಂಬಿಟ್ಟಾಳೆ ಮಾರಿಕಾಂಬ. ಅಳಕತ್ಬಿಟ್ಟಾನೆ, ಮನೆಗೆ ಊಟಕ್ಕೆಲ್ಲ ಏನಿಲ್ಲಮ್ಮ, ನೀನು ರಕ್ಷಣೆ ಮಾಡಬೇಕು ಅಂತ. ಸರಿ ಸರಿ, ನಾನು ಇಲ್ಲೇನು ತರಂಗೆ ತಂದಿಲ್ಲ, ಮಾರಿಗುಡಿ ಅಂತಾರೆ ಸಿರ್ಸಿ ಕಡೆ, ದೇವಸ್ಥಾನಕ್ಕೆ ಬಂದು ದುಡ್ಡು ಇಸ್ಕೋ ಅಂತ ಅಂದ್ಲಂತೆ ಮಾಯ. ಅಷ್ಟೇ ಅವನು ಸೀದಾ ಮಲ್ಲಾರೆಲ್ಲ ತಗೊಂಡ ದೇವಸ್ಥಾನಕ್ಕೆ ಬಂದ. ದೇವಸ್ಥಾನಕ್ಕೆ ಬಂದು ಅಲ್ಲಿ ಬೀಗ ಹಾಕೈತಿ, ಹೊರಗೆ ನಮಸ್ಕಾರ ಮಾಡಿ ಕುತ್ಕೊಂಡ. ಅಮ್ಮ ನನಗೆ ದುಡ್ಡು ಕೊಡ್ತೇನೆ ಅಂತಂದಿದ್ದೆಲ್ಲ ತಗೊಳ್ಳೋ ಅಂತ. ಇಷ್ಟೇ ಕೈ ಅಷ್ಟೇ, ಒಂದು ನತ್ತು ಕಿಟಕಿಗಿಂತ ಹಿಂಗೆ ತಗೊಂಡ. ಅಲ್ಲೇ ಮಾರಕ್ಕೆ ಬಂದ, ಅಂತ ತಗೊಂಡೇನು ತಿನ್ನೋಕ್ಕಾಗಲ್ಲಲ್ಲ, ಮಾರಕ್ಕೆ ಬಂದ. ಅವ್ರು ಹಿಡ್ಕೊಂಬಿಟ್ರೆ ಎಲ್ಲ ಟ್ರಸ್ಟಿಗಳು ದೇವಸ್ಥಾನದವ್ರು ಗೊತ್ತಿರೋರು, ಏ ಮಾರಿಕಾಂಬನ ನತ್ತು ಇಷ್ಟು ದೊಡ್ಡ ನತ್ತು ಜಗತ್ತಲ್ಲಿ ಯಾರು ಹಾಕಲ್ಲ ಹೆಣ್ಮಕ್ಳು, ಇದು ಮಾರಿಕಾಂಬ ನತ್ತೆ ಇದು ಅಂತ. ಟ್ರಸ್ಟ್ ಅವ್ರ ಕರಿ ಇವ್ರ ಕರಿ ಅವ್ರ ಕರಿ, ಅಲ್ಲೇ ರಾತ್ರಿ 7:30 8 ಗಂಟೆ ಅಲ್ಲೇ. ಅಷ್ಟೇ ಯಾರು ಕೊಟ್ರು ನಿನಗೆ ಅಂತ. ಮಾರಿಕಾಂಬ ಕೊಟ್ಟರು. ಮಾರಿಕಾಂಬ ಬಂದು ಕೊಟ್ಲ ನಿನಗೆ? ಹೌದು, ನಾನು ಹಿಂಗೆ ಬಳೆ ಹಾಕಿದ್ದೆ ಅವಳಿಗೆ ಹಾಗೆ ಅಂತ. ಬೀಗ ತೆಗೀರಿ ನೋಡೋಣ. ಹೋಗಿ ತೆಗೆದು ನೋಡ್ರೆ ಅವ್ನು ಹೇಳಿದ ಎಲ್ಲ ಬಲ್ಲ ಅವ್ರಿಗೆ ಗೊತ್ತಿರ್ತಲ್ಲ ಬಳೆ, ಅವೆಲ್ಲ ಫುಲ್ಲು ಕೈ ತುಂಬ ಎಲ್ಲ ಬಳೆ ಹಾಕೊಂಬಿಟ್ಟಾಳೆ, ಇಲ್ಲಿಂದ ಇಲ್ಲಿ ಮಟ್ಟ ಬಳೆ ಹಾಕೊಂಬಿಟ್ಟಾಳೆ. ಆವಾಗ ತಪ್ಪು ಕೇಳ್ಕೊಂಡು ಅವರೆಲ್ಲ ಮತ್ತು ಅವನಿಗೆ ದುಡ್ಡು ಕೊಟ್ಟು, ಇವತ್ತಿಗೂ ಶಿರಸಿ ಮಾರಿಕಾಂಬ ಜಾತ್ರೆ, ಆ ಜಾತ್ರೆಗೆ ಅವ್ರ ತಲೆಮಾರಿನವರೇ ಬಳೆ ತರ್ಬೇಕು ಇವತ್ತಿಗೂ.
ಓಹೋ, ತುಂಬ thank you ಗುರುಗಳೇ.
ಎಂಥ ಒಂದು ವಿಶೇಷ ದೇವಿಗೆ.
ಹೌದು ಹೌದು, ನಿಜ, ತಿಳಿಸ್ಕೊಟ್ಟದಕ್ಕೆ ತುಂಬ ಖುಷಿ.
ಬಾ ಬಾ ಬಾ, ಒಳ್ಳೇದು ಒಳ್ಳೇದು ಒಳ್ಳೇದು.